Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. Sindhanur ನಗರದ ಸರ್ಕ್ಯೂಟ್ ಹೌಸ್ ಬಳಿ ಇರುವ ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ ಉಪಮುಖ್ಯಮಂತ್ರಿ Dkshivakumar ಅವರನ್ನು Dasara ಉತ್ಸವ ಸಮಿತಿ ಸದಸ್ಯರು ಹಾಗೂ ಶಾಸಕ ಹಂಪನಗೌಡ ಬಾದರ್ಲಿ, ಎಂಎಲ್ಸಿ ಬಸನಗೌಡ ಬಾದರ್ಲಿ ಸ್ವಾಗತ ಕೋರಿದರು. Sindhanur Dasara ಉತ್ಸವ ಇಂದು 5ನೇ ದಿನದ ಕಾರ್ಯಕ್ರಮವು ರೈತ Dasara ಕಾರ್ಯಕ್ರಮಕ್ಕೆ ಅವರನ್ನು ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಅವರನ್ನು ಸ್ವಾಗತ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ Dkshivakumar ಅವರನ್ನು ಹಾಗೂ ಕೃಷಿ ಸಚಿವ ಚಲುವರಾಯಸ್ವಾಮಿ ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.
ರಾಗಿಯನ್ನು ಉಂಬುವನು ನಿರೋಗಿಯಂತಿರುವನು. ರಾಗಿ ಭೋಗಿಗಳಿಗಲ್ಲ, ಬಡವರಿಗಾಗಿ ಬೆಳೆದ ನೋಡ ಸರ್ವಜ್ಞ ಅನ್ನೋದು ಮಾತುಗಳನ್ನ ರಾಗಿಯ ಮಹತ್ವಗಳನ್ನ ನಮಗೆಲ್ಲ ಗೊತ್ತಿದೆ. ನವಣೆಯ ಬಾಣಕ್ಕೆ ಹವಣದ ತೊಣೆಯಾಗಿ ಮೇಲೆ ಕವಣೆ ಕಲ್ಲಷ್ಟು ಬೆಣ್ಣೆಯಾಗಿ ಅದರ ರುಚಿಗೆ ಸರಿಸಾಟಿ ಇಲ್ಲೆಂದ ಸರ್ವಜ್ಞ. ಅಕ್ಕಿಯನ್ನು ಉಂಬುವನು ಹಕ್ಕಿಯಂತಾಗುವನು, ಸಿಕ್ಕು ರೋಗದಲ್ಲಿ ವೈದ್ಯರಿಗೆ ರೊಕ್ಕವನ್ನು ಇಕ್ಕುತ್ತಲಿರುವ ಸರ್ವಜ್ಞ. ಇದರ.